ನೋಡಿ, ನಾಲ್ಕು ಜನ ಹುಡುಗಿರು ಎಷ್ಟು ರೌಡಿಸಮ್ ಮಾಡ್ತಾರೆ ಈ ಊರಲ್ಲಿ.
ನಮ್ಮ ಅಜ್ಜಿ ಮನೆಗೆ ಹೋಗ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಅಜ್ಜಿ ಮನೆ ಅಂದ್ರೆ ಎಷ್ಟು ಇಷ್ಟ ಅಲ್ವಾ?
ಬೀಜ ಎಲ್ಲ ಸೇರ್ಸಿ ನುಂಗಿ.
ಒಂದ್ಸಲ ನನಗೆ ಹೆಣ್ಣು ನೋಡಕ್ ಬಂದಾಗ ಹೆಂಗೆ ಹಂಗೆ, ಆದ್ರೆ ನಾಚ್ಕಂತವಳಲ್ಲ ಹುಡುಗಿ.
ಅಜ್ಜಿ ಮನೆ, ಅಜ್ಜಿ ತಾತ ಅಂತ ಹೇಳಿದ್ರೆ ನಾವ್ ಎಷ್ಟೇ ದೊಡ್ಡವರಾದ್ರೆ ಕೂಡ ಅವರಿಗೆ ನಮ್ಮ ಮೊಮ್ಮಕ್ಳೇ. ಚಿಕ್ಕ.
ಆನೆಗಳ ಹಾವಳಿ ಜಾಸ್ತಿ ಆಕಾಶ್, ಯಾವಾಗ ಬರ್ತವೆ ಏನು ಹೇಳಕ್ಕಾಗಲ್ಲ. ಇಲ್ಲಿ ಆರ್ ಗಂಟೆ ಮೇಲೆ ನೀವೊಂದು ಮಿಂಚುಳ ಬಿಟ್ರೆ ಬೇರೆ ಇನ್ಯಾರನ್ನು ನೋಡಕ್ಕಾಗಲ್ಲ.
ಅಲ್ಲಿ ನಿಮ್ಮಂಗೆ ಅರ್ವೆ ಗಿರ್ವೆ ಉಟ್ಕೊಳಲ್ಲ, ಅದಕ್ಕೆ ಗೊತ್ತಾಗಲ್ಲ ಏನ್ ಮಾಡೋದು.
ಓಕೆ, ಅಲ್ಲಿಂದ ನೀರ್ ತರ್ತಾ ಇದ್ದು.
ಹ್ಞೂ, ಅಲ್ಲಿ ಬಾವಿ ಐತೆ.
ಹ್ಮ್, ಬಾವಿ ಇತ್ತಲ್ಲ.
ಹ್ಮ್ ಈಗ ಅಲ್ಲಿ ಹುಳ ಮುಚ್ಕೊಂಡಿರೋದು.
ಅವ್ವ ಅವ್ವ ಬೈತ್ ಕಳ್ಸೋದಲ್ಲ ಮಾರಿಗೆ, ಅದ್ಲ ತಿನ್ನ ತೀರಿಗೆ ಅರವತ್ತ ಆರಂದ್ರೆ ನನ್ನ ಅಂಡಿಗೆ, ಮೂರಂದ್ರೆ ನನ್ನ ಕುಂಡಿಗೆ, ಮಣ್ ಮರ ಕಂತೀರಾ ಹೋಗಿ ಮಕ್ಳ ನೀರ್ ತರಗೆ ಅಂತ.
ಶೂಟಿಂಗ್ ಮುಗೀತು. ಈಗ ನಾವು ನಂದಿನಿ ಅವರ ಅಜ್ಜಿ ಮನೆಗೆ ಹೊರಟಿದೀವಿ.
ಏ ಇನ್ನೊಂದು ವಿಷಯ ಗೊತ್ತಾ, ಇಲ್ಲೇನೆ ನಮ್ಮ ಅಜ್ಜಿ ನಾವು ಚಿಕ್ಕ ಬಜ್ಜಿ ಮತ್ತೆ ಗೋಲಿ ಬಜ್ಜಿ ಅಂತ ಬರುತ್ತೆ ಸ್ಪೆಷಲ್ ಫುಡ್, ಅದನ್ನ ಕಟ್ಟಿಸ್ಕೊ ಬರ್ತಾ ಇತ್ತ.
ಹ್ಮ್
ಹಾ, ಅದ್ರ ಟೇಸ್ಟೇ ಬೇರೆ. ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಅಜ್ಜಿ ಮನೆ ನಮ್ಮ ಮನೆಯಿಂದ ಜಸ್ಟ್ ಎಂಟು ಕಿಲೋಮೀಟರ್ ಅಷ್ಟೇ. ನೋಡ್ಬೋದು ನೀವು ಇಲ್ಲಿ ಕಾಗ್ನೂರ್ ಹೊಸಳ್ಳಿ ಅಂತ, ಇಲ್ಲಿಂದ ಕ್ರಾಸ್ ಮಾಡಬೇಕು. ಕಡಿಬಿಟ್ಟ ತೋಟ ಅಂತ ದೊಡ್ಡ ಎಸ್ಟೇಟ್, ಟಾಟಾ ಅವ್ರದ್ದೇ ಮೂವತ್ತು ಸಾವಿರ ಎಕರೆ ಇದೆ ಇಲ್ಲಿ.
ಮೂವತ್ತು ಸಾವಿರ ಎಕರೆ ಇದೆ ನಂದಿನಿ ಇದು.
ಹೌದು, ತುಂಬಾ ಜನಕ್ಕೆ ಟಾಟಾ ಕಂಪ್ನಿಯವರು ಕೆಲಸ ಕೊಟ್ಟಿದ್ದಾರೆ. ಇಲ್ಲಿರೋಂಥ ಆಲ್ಮೋಸ್ಟ್ ಅಲ್ಲಿ ಯಾರೆಲ್ಲ ಎಜುಕೇಶನ್ ಎಜುಕೇಶನ್ ಡಿಸ್ಕಂಟಿನ್ಯೂ ಮಾಡಿರ್ತಾರೆ, ಮತ್ತೆ ಮನೇಲಿರೋಂಥ ಲೇಡೀಸ್ ಯಾರು ಕೂರಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಹೋಗ್ತಾರೆ, ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾರೆ, ಒಂದು ಸ್ನಾನ ಮಾಡಿ ಊಟ ಮಾಡಿ ಮಲ್ಕೊಂಡ್ಬಿಡ್ತಾರೆ, ಸಂಜೆ ಐದು ಗಂಟೆಗೆ ಎದ್ದೇಳ್ತಾರೆ. ಅದು ಡೈಲಿ ರೊಟೀನು. ಇದೆಲ್ಲ ನೋಡ್ಬೋದು ಟಾಟಾ ಎಸ್ಟೇಟ್ ಅವ್ರದ್ದು ಕಾಫಿ ಪಲ್ಪರಿಂಗು, ಕಾಫಿ ಕ್ಯೂರಿಂಗ್ದು ಅದೆಲ್ಲ. ಅಲ್ಲಿ ಸೈಜ್ ನೋಡಿ ಮರದ್ದು ಹೆಂಗಿದೆ ಅಂತ ಹೇಳಿ, ಎಷ್ಟು ದಪ್ಪ ಇದೆ ಅಂತ ಹೇಳಿ. ಇದೆಲ್ಲ ಇನ್ನೂರು ಮುನ್ನೂರು ವರ್ಷದ್ದು ಮರಗಳಿರ್ತಾವಲ್ಲ, ಅದನ್ನ ಕಡಿದಂಗೆ ಅದಕ್ಕೇನೆ ಕಾಳುಮೆಣಸನ್ನ ಕೂರಿಸಿದ್ದಾರೆ. ನಮ್ಮ ಕಡೆ ಸೈಡು ಮೈನ್ ಕ್ರಾಪ್ ಬಂದ್ಬಿಟ್ಟು ಕಾಳುಮೆಣಸು, ಏಲಕ್ಕಿ ಮತ್ತೆ ಕಾಫಿ. ಅದ್ರ ಜೊತೆಗೆ ಇತ್ತೀಚೆಗೆಲ್ಲ ಜೋಳ, ಆಲೂಗೆಡ್ಡೆ, ರಾಗಿ, ಭತ್ತ ಎಲ್ಲವನ್ನು ಬೆಳೀತಾರೆ, ಶುಂಠಿ ಅಂತ ಹೇಳಿ ಪರ್ಯಾಯವಾಗಿ. ಅದ್ರ ಮೈನ್ ಕ್ರಾಪ್ ಬಂದು ಕಾಫಿ ಇದೆಲ್ಲ ಬರುತ್ತೆ. ನಮ್ಮ ಅಜ್ಜಿ ಮನೆಗೆ ಹೋಗ್ತೀನಿ. ಪ್ರತಿಯೊಬ್ಬರಿಗೂ ಕೂಡ ಅಜ್ಜಿ ಮನೆ ಅಂದ್ರೆ ಎಷ್ಟು ಇಷ್ಟ ಅಲ್ವಾ? ನಾವು ಬಸ್ ಇಳಿತಾ ಇದ್ದು ಎಲ್ಲಿ ಅಲ್ಲಿ ಕ್ರಾಸ್ ಆದ್ನಲ್ಲ, ಅಲ್ಲಿಂದ ಇಲ್ಲಿವರೆಗೂ ಮೂರು ಕಿಲೋಮೀಟರ್ ಆಗ್ತದೆ ನಡ್ಕೊಂಡು ಬರ್ತಾ ಇದ್ದು. ಇನ್ನೊಂದು ವಿಷಯ ಗೊತ್ತಾ, ಮಲೆನಾಡು ಭಾಗದಲ್ಲಿ ಇವಾಗಲೂ ನಮ್ಮ ಮನೆಗೂ ಬಸ್ ಇಲ್ಲ, ಅಜ್ಜಿ ಮನೆಗೂ ಬಸ್ ಇಲ್ಲ, ಯಾರ ಮನೆಗೂ ಬಸ್ ಇರಲ್ಲ. ಮೂರ್ನಾಲ್ಕು ಕಿಲೋಮೀಟರ್ ನಡ್ಕೊಂಡು ಹೋದ್ರೆ ಮಾತ್ರ ನಿಮ್ಗೆ ಒಂದು ಬಸ್ ಸಿಗುತ್ತೆ. ಅದು ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು. ಮರ ಬಿದ್ದೋಯ್ತು, ಮಳೆ ಬಂತು, ಅದ್ರಲ್ಲಿ ಆನೆ ಗಲಾಟೆಯಾಗಿ ಮರ ಏನಾರು ಬಿದ್ದೋದ್ರೆ ಮುಗೀತು, ಅವತ್ತು ನಾವು ಸಿಟಿಗೆ ಹೋಗಕ್ಕಾಗಲ್ಲ. ನಮ್ಗೆಲ್ಲ ಬಂದು ಮೈನ್ ಸಿಟಿ ಅಂತ ಹೇಳಿದ್ರೆ ಮಗ್ಗೇನೆ.
ಎಲಿಫೆಂಟ್ ಝೋನ್ ಅಂತ ಹಾಕಿದ್ದಾರೆ.
ಹಾ, ಹೌದು ಹೌದೌದು. ಯಾಕೆಂತ ಹೇಳಿದ್ರೆ ಇಲ್ಲಿ ಪುಂಡಾನೆಗಳ ಹಾವಳಿ ಜಾಸ್ತಿ ಆಕಾಶ್, ಯಾವಾಗ ಬರ್ತವೆ ಏನು ಹೇಳಕ್ಕಾಗಲ್ಲ. ಇಲ್ಲಿ ಆರ್ ಗಂಟೆ ಮೇಲೆ ನೀವೊಂದು ಮಿಂಚುಳ ಬಿಟ್ರೆ ಬೇರೆ ಇನ್ಯಾರನ್ನು ನೋಡಕ್ಕಾಗಲ್ಲ. ಯಾಕೆಂದ್ರೆ ಕಾಡಾನೆಗಳು ಯಾವಾಗ ಬರ್ತವೆ ಏನು ಹೇಳಕ್ಕಾಗಲ್ಲ. ಇಲ್ಲೆಲ್ಲ ಒಳಗಡೆ ನುಗ್ಗು ಹೋಗಕ್ಕಾಗಲ್ಲ, ಯಾಕೆಂದ್ರೆ ಸೋಲಾರ್ ಎಲ್ಲ ಬಿಟ್ಟಿರ್ತಾರೆ. ಹಂಗಾಗಿ ನಮ್ ಸೇಫ್ಟಿ ಅಂತ ಹೇಳ್ಬಿಟ್ಟು ಎಲ್ಲ ಆಲ್ಮೋಸ್ಟ್ ಅಲ್ಲಿ ಜೀಪ್ ಎಲ್ಲ ಯೂಸ್ ಮಾಡ್ತಾರೆ. ಬೈಕಲ್ಲಿ ಬೆಳಗ್ಗೆ ಟೈಮ್ ಅಷ್ಟೇ ಓಡಾಡೋದು, ನೈಟ್ ಟೈಮ್ ಎಲ್ಲ ಜೀಪೇ ಯೂಸ್ ಮಾಡೋದು.
ಹ್ಮ್
ಹ್ಮ್ ನಮ್ದು ನಿಮ್ಗೆ ಗೊತ್ತಾ ಆಕಾಶ್, ನಮ್ದು ಮುಂಚೆ ತೊಟ್ಟಿ ಮನೆ ಇತ್ತು, ಅಜ್ಜಿ ಮನೆ. ತೊಟ್ಟಿ ಮನೆ ಕೃಷ್ಣೇಗೌಡ್ರು ಅಂತಲೇ ನಮ್ ತಾತ ಫೇಮಸ್ ನಮ್ ಕಡೆ.
ತೊಟ್ಟಿ ಮನೆ ಇತ್ತಾ ನಿಮ್ದು ಮುಂಚೆ?
ಹೌದು, ಅಲ್ಲಿ ನಮ್ಮ ಅಜ್ಜಿ ತಂಗಿ ಕೊಟ್ರಲ್ಲ, ಆ ಮನೆ ಕೆಡವಿ ಮಟಾಶ್ ಮಾಡಿ ಮಾಮೂಲಿ ನಾರ್ಮಲ್ ಮನೆ ಕಟ್ಕೊಂಡ್ರು.
ಹ್ಮ್
ಅಲ್ಲಿ ಊರೊಳಗಡೆ ನಾಲೆ ನೀರೆಲ್ಲ ಆಯ್ದು ಹೋಗ್ಬೇಕಲ್ಲ, ಅಲ್ಲಿ ಇದ್ದಿದ್ದು.
ನೀವು ರೋಡಲ್ಲಿ ಸ್ವಲ್ಪ ಲೆಫ್ಟ್ ಅಲ್ಲಿ ಇರಿ, ನಾವು ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತಾ ಇರೋದು ರೈಟ್ ಅಲ್ಲಿ ಇರಬಾರ್ದು, ಆಪೋಸಿಟ್ ಇಂದ ಗಾಡಿ ಬರ್ತವೆ.
ಇಲ್ಲಿ ಯಾರು ಬರಲ್ಲ ಆಕಾಶ್.
ಬರಲ್ಲ, ಹೌದು, ಸಡನ್ ಆಗಿ ನುಗ್ತಾರೆ.
ಓಕೆ, ತೊಟ್ಟಿ ಮನೆ ಇತ್ತು. ಮತ್ತೆ ತೊಟ್ಟಿ ಮನೆ ಮುಂಚೆಯಿಂದಲೇ ಇತ್ತು, ತುಂಬಾ ದೊಡ್ಡ ಮನೆ. ಆದ್ರೆ ನಮ್ಮ ಅಮ್ಮವ್ರು ಚಿಕ್ಕವ್ರು ಇರ್ಬೇಕಾದ್ರೆ ಹೊಳೆ ಹತ್ರ ಆ ಕಡೆ ನಾಲೆ ನೀರು ದಾಟ್ಕೊಂಡು ಹೋಗಕ್ಕಾಗಲ್ಲ, ಮಕ್ಳೆಲ್ಲ ಓದಿಸ್ಬೇಕು ಅಂತ ಹೇಳಿ ನಮ್ಮ ಅಜ್ಜಿ ತಾತ ಈ ಕಡೆ ಬಂದ್ರು. ಹಾಗಾಗಿ ತೊಟ್ಟಿ ಮನೆ ಕೃಷ್ಣೇಗೌಡರು ಅಂತಲೇ ಫೇಮಸ್ ನಮ್ಮ ತಾತ. ಇವಾಗ್ಲೂ ಕೂಡ ನಮ್ಮ ಮಾಮರಿಗೆ ಹೆಸರಿರೋದೇ ತೊಟ್ಟಿ ಮನೆ ಚಂದ್ರೇಗೌಡರು, ತೊಟ್ಟಿ ಮನೆ ಪುಟ್ಟೇಗೌಡರು, ತೊಟ್ಟಿ ಮನೆ ಮಂಜೇಗೌಡರು ಅಂತ ಹೇಳಿ. ನಮ್ಮ ಅಜ್ಜಿಗೆ ನಾಲ್ಕು ಜನ ಮಕ್ಳು, ಇಬ್ರು ಹೆಣ್ಮಕ್ಳು, ಇಬ್ರು ಗಂಡು ಮಕ್ಳು. ನಮ್ಮ ಅಮ್ಮನೇ ತುಂಬಾ ದೊಡ್ಡವರು, ಅವ್ರ ಹೆಸರು ಜಯಮ್ಮ ಅಂತ. ಇನ್ನೊಬ್ರು ನಮ್ಮ ಆಂಟಿ ಮೀನಾಕ್ಷಿ ಅಂತ, ಮಡಿಕೇರಿಲಿ ಅವ್ರನ್ನ ನೋಡ್ಬೋದು. ಅವ್ರದ್ದು ವ್ಲಾಗ್ ಮಡಿಕೇರಿಗೆ ಹೋದಾಗ ಮಾಡ್ತೀನಿ. ಅಚಾನಕ್ ಆಗಿ ಬರ್ತಾ ಇರೋದು, ನಮ್ಮ ಅಜ್ಜಿಗೆ ಹೇಳಿಲ್ಲ. ನಾವು ಇಲ್ಲಿ ಅಜ್ಜಿ ಅಂತ ಕರೆಯಲ್ಲ, ಅವಯ್ಯ ಅಂತ ಕರಿತೀವಿ. ತಾತನ್ನೆಲ್ಲ ಅಯ್ಯ ಅಂತ ಕರಿತೀವಿ. ನಿಮ್ ಕಡೆ ಏನಂತ ಕರಿತೀರಾ ಕಮೆಂಟ್ಸ್ ಮಾಡಿ. ಇಲ್ಲಿಂದ ಮಡಿಕೇರಿ ಜಸ್ಟ್ ಐದು ಕಿಲೋಮೀಟರ್ ಅಷ್ಟೇ.
ಹೌದಾ?
ಆ ರೋಡ್ ಸ್ಟ್ರೈಟ್ ಹೋಗಿದ್ರೆ ನಾವು ಮಡಿಕೇರಿ ಕೊಡ್ಲಿಪೇಟೆಗೆ ಹೋಗ್ತೀವಿ. ಕೊಡ್ಲಿಪೇಟೆ ಇಲ್ಲಿಂದ ಹತ್ತು ಕಿಲೋಮೀಟರ್. ಆಮೇಲೆ ಸೋಮವಾರಪೇಟೆ, ಶನಿವಾರ ಸಂತೆ ಮುಗೀತು, ಮಡಿಕೇರಿ ಹತ್ರ. ಇಲ್ಲಿರೋರು ಆಲ್ಮೋಸ್ಟ್ ಅಲ್ಲಿ ನಮ್ಮ ನೆಂಟರು ಮುಕ್ಕಾಲ್ ಭಾಗ ಕೊಡಗಲ್ಲಿದ್ದಾರೆ, ಕೂರ್ಗಲ್ಲಿದ್ದಾರೆ, ಮಡಿಕೇರಿಲಿದ್ದಾರೆ, ವಿರಾಜಪೇಟೆಯಲ್ಲಿ ಕಡಿಮೆ. ಸೋಮವಾರಪೇಟೆ, ಶನಿವಾರ ಸಂತೆ, ಮಾದಾಪುರ, ಐಗೂರು ಜ ಎಲ್ಲ ಇವರೆಲ್ಲ ಊರೊಳಗಡೆ ಇದ್ದವರು. ಮನೆ ಇಲ್ಲಿ ರೋಡ್ ಸೈಡಿಗೆ ಬಂದು ಕಟ್ಕೊಂಡಿದ್ದಾರೆ ಇವಾಗ. ಈ ಮನೆ ಈ ಈ ರೋಡ್ ಹೋಗುತ್ತೆ ಅಲ್ಲಿಗೆ. ಅಲ್ಲಿ ತೊಟ್ಟಿ ಮನೆ ಎಲ್ಲ ಬೇರೆ ಮನೆ ಕಟ್ಟಿದ್ದಾರೆ. ಇವಾಗ ಸುಗ್ಗಿ ಟೈಮು, ಜಾತ್ರೆ ಇದೆ. ನಮ್ಮ ಕಡೆ ವಿಶೇಷವಾದಂಥ ಒಂದು ಜಾತ್ರೆ ನಡೀತೆ ವರ್ಷಕ್ಕೊಂದ್ಸಲಿ, ಈ ಮಂತಲ್ಲಿ ಮೇ ಏಪ್ರಿಲ್ ಅಲ್ಲಿ. ಅದೊಂದು ರೀತಿಯಾಗಿ ಕಟ್ಟುನಿಟ್ಟಾಗಿ ಹಬ್ಬನ ಸೆಲೆಬ್ರೇಷನ್ ಆಚರಣೆ ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಒಂದ್ ತಿಂಗಳು ಮಾಂಸ ತಿನ್ನಂಗಿಲ್ಲ, ಕಾಲಿಗೆ ಚಪ್ಪಲಿ ಹಾಕಂಗಿಲ್ಲ, ಒಗ್ಗರಣೆ ಊಟ ಮಾಡಂಗಿಲ್ಲ, ಅನ್ನದ ನೀರು ಕೆಂಡಕ್ ಬೀಳಂಗಿಲ್ಲ, ರೊಟ್ಟಿ ಚಪಾತಿ ಬೇಯಿಸಂಗಿಲ್ಲ, ಮೊಟ್ಟೆ ಏನು ತಿನ್ನಂಗಿಲ್ಲ. ಈ ರೀತಿಯಾಗಿ ಮತ್ತೆ ಹೊರಗಡೆ ಹೋದವರು ಮನೆಗೆ ಬರಲೇಬೇಕು, ಎಲ್ಲೂ ಉಳ್ಕೊಳಂಗಿಲ್ಲ. ಮತ್ತೆ ಮುಟ್ಟು ಮತ್ತೆ ಪೀರಿಯಡ್ಸ್ ಆದವರೆಲ್ಲ ಊರಲ್ಲೇ ಇರಂಗಿಲ್ಲ, ಊರೆಲ್ಲ ಬಿಡಬೇಕು. ನಮ್ಮ ಅಜ್ಜಿ ಕತೆ ಹೇಳ್ತಿದ್ರು, ಅವ್ರ ಕಾಲದಲ್ಲೆಲ್ಲ ಕಾಡಲ್ಲಿ ಕುತ್ಕೊಳ್ತಾ ಇದ್ರಂತೆ ಮೂರು ದಿನ, ನಾಲ್ಕು ದಿನ, ಏಳು ದಿನ ಎಲ್ಲ. ಯಾಕೆಂದ್ರೆ ನಮ್ಮ ಅಜ್ಜಿ ಮನೇನು ಅಲ್ಲೂ ಸುಗ್ಗಿನೇ, ಇಲ್ಲೂ ಸುಗ್ಗಿನೇ, ತವ್ರ ಮನೆಗೂ ಹೋಗಂಗಿಲ್ಲ, ಎಲ್ಲಿಗೂ ಹೋಗಂಗಿಲ್ಲ. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ನಲ್ವತ್ತೆಂಟು ಹಳ್ಳಿಲೂ ಕೂಡ ಸುಗ್ಗಿ ಇರುತ್ತೆ, ಎಲ್ಲಿಗೆ ಹೋಗೋದು? ಅವಾಗ ಕಾಡಲ್ಲಿ ಕುತ್ಕೊಳ್ತಾರಂತೆ. ಅವ್ರ ಮುಖ ನೋಡಿದವರು ಯಾರು ಕೂಡ ಕೆಂಡ ಆಯಂಗಿಲ್ಲ ಅಂತ ಹೇಳ್ಬಿಟ್ಟು, ಅದಕ್ಕೋಸ್ಕರ ಕೆಂಡ ಆಯದೇ ಇಲ್ಲೊಂದು ರೀತಿ ಸಂಭ್ರಮ, ಅದಕ್ಕೋಸ್ಕರನೇ ಹಂಗೆಲ್ಲ ಮಾಡ್ತಾ ಇದ್ರು. ಬಟ್ ಇವಾಗೆಲ್ಲ ಚೇಂಜಸ್ ಆಗಿದೆ, ಕಸಿನ್ ಮನೆಗೆ ಹೋಗ್ತಾರೆ, ಮತ್ತೆ ಯಾರೆಲ್ಲ ಇರ್ತಾರಲ್ಲ ಇದ್ರು ಕೂಡ ಅವರು ಸುಗ್ಗಿಗೆ ಬರಲ್ಲ.
ಸರಿ ಬಿಡಿ, ಆಯ್ತು. ನಿಮ್ಮ ಅಜ್ಜಿ ಮನೆ ತೋರಿಸ್ತೀರಾ, ಬರೀ ಕಾರಲ್ಲೇ ಕುತ್ಕೊಂಡು ಮಾತಾಡ್ತೀರಾ?
ಹೋಗ್ಬೇಕಲ್ಲ, ಮೂರ್ ಕಿಲೋಮೀಟರ್ ದೂರ ಹೋಗ್ಬೇಕು. ನಾನು ಹೋಗೋದು ಎಂಬತ್ತು ಸ್ಪೀಡಿಗೆ ಎಷ್ಟು ದೂರ ಆಗುತ್ತೆ?
ಹೌದು, ಕರೆಕ್ಟ್.
<laughs> ನಮ್ಮ ಮಾವ ದೊಡ್ಡ ಮಾವ ಇದಾರಲ್ಲ, ಅವರು ಅಲ್ಲಿ ತೋಟ ಹಾಳಾಗುತ್ತೆ ಅಂತ ಹೇಳಿ ಇಲ್ಲಿ ಮನೆ ಕಟ್ತಾ ಇದ್ದಾರೆ. ಜಾಗ ತಗೊಂಡ್ ಮನೆ ಕಟ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲೆಲ್ಲ ಕಾಫಿ ಗಿಡ ಏನೋ ಹಾಕಿರ್ಲಿಲ್ಲ, ತೆಂಗಿನ ಗಿಡ ಎಲ್ಲ ಹೋಗ್ತವೆ ಅಂತ. ಯಾವಾಗ ಪಾಪ ಕಂಪ್ಲೀಟ್ ಮಾಡ್ತಾರೋ ಗೊತ್ತಿಲ್ಲ. ಇನ್ನೇನ್ ಮಳೆ ಹಿಡೀತು, ಇನ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ, ನೋಡ್ಬೇಕು.
ಫೈನಲಿ ನಮ್ಮವ್ವ ಮನೆ ಬಂತು. ಒಳಗಡೆ ಯಾರಿದ್ದಾರೆ ಅಂತ ಎಂಟ್ರಿ ಕೊಟ್ಟೆ. ಮಧ್ಯಾಹ್ನ ಆಗಿರೋದ್ರಿಂದ ನಮ್ಮ ಅಯ್ಯ ಆರಾಮಾಗಿ ಗೊರಕೆ ಹೊಡಿತಾ ಇದ್ರು.
ಎಂತ ಮಾಡ್ತಾ ಇದೀಯಾ? ಎಲ್ಲಿದ್ಯಾ?
ಇವರೇ ನಮ್ಮವ್ವ, ನಮ್ಮಜ್ಜಿ.
ಹಲಸಿನ ಹಣ್ಣ ಕುಯ್ತಾ ಇದೆ.
ಕುಸ್ಮೋರ್ ಮತ್ತೆ ಇತ್ತು, ಅದ್ ತಗೊಬಂದೆ.
ಹಾ ಹ್ಮ್ ಕುಯ್ ಕುಯ್ ಕುಯ್.
ಕುಯ್ದು ಆಯ್ತು ನಡಿ.
ನಮ್ಮ ಅವ್ಗೆ ಫೋನ್ ಮಾಡಿಲ್ಲ, ಇವಾಗ ಬೈಸ್ಕೊಳ್ಳೋದೈತೆ ನಾನು.
ಹ್ಞೂ ಮತ್ತೆ
ಇದ್ರಲ್ಲೆಲ್ಲ ಬಚ್ಚಿಡ್ತಾ ಇತ್ತು ಅವಾಗ ಸ್ವೀಟು ಬೆಣ್ಣೆ ಎಲ್ಲಾನು ಯಾಕೆ ಕೊಡ್ಬೇಕಾಗುತ್ತೆ ಅಂತ ಹೇಳ್ತಿ ಇವಾಗಲೆಲ್ಲ ಹಾಕೋರು. ಹಳೆ ಮನೆ ಇವಾಗ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ.
ನಮ್ ಕಡೆ ಮನೆಗ್ ಬಂದ ತಕ್ಷಣ ಎಲ್ರಿಗೂ ಕಾಲ್ ತೊಳ್ಕೊಂಡು ಒಳಗಡೆ ಬರೋದು ವಾಡಿಕೆ.
ಮನೇಲಿ ಇದೆ.
ಅದೇ ರೀತಿಯಾಗಿ ನಾನು ಕಾಲ್ ತೊಳ್ಕೊಂಡು ಮತ್ತೆ ಒಳಗಡೆ ಹೋದೆ.
ಇದೇನೇ ಇದು ಹಾರಕ್ಕೆ ಬರ್ತೈತಿ ನಿಂದು?
ಅದಾದ ನಂತರ ನಮ್ಮ ಮಾವರ ಮನೇಲಿ ಮಾತಾಡ್ಸೋಣ ಅಂತ ಹೋದ್ರೆ,
ಹೌದಾ ಹೌದಾ, ಹಂಗೇನೆ.
ನಂದಿನಿ ಏನ್ ಬಂದಾರ, ನಾಯಿ ಹಿಡ್ಕೊಳ್ಳಿ ಅಂದ್ರೆ ಎಲ್ರ.
ನೀವು ಬನ್ನಿ ಅಂದ್ರೆ ಅಲ್ಲಿ ಹಿಡ್ಕೋಬೇಕದ್ನ.
ಏನ್ ಮಾಡದ ಬನ್ನಿ.
ಅದ್ ನೋಡಿ, ಅದು ಅದೇನ್ ಹಂಗಿದೆ ಅದು.
ಇದು ನಮ್ಮ ದೊಡ್ಡ ಮಾವನ್ ಮನೆ. ನನ್ನ ದೊಡ್ಡ ಮಾವನ್ಗೆ ಮೂರ್ ಜನ ಹೆಣ್ಮಕ್ಳು, ಒಬ್ರು ರಂಜಿತಾ, ರಶ್ಮಿತಾ, ಸುಷ್ಮಿತಾ ಅಂತ ಹೇಳಿ.
ಅಗ್ರೆಷನ್ ಟೈಗರ್, ವಾ ಟೈಗರ್ ಇದ್ದಂಗೆ ಐತಲ್ಲಪ್ಪ ಇದು.
ಏ ನಾನೇ ಇದ್ದೀನಿ,
ಹಾಯ್, ಚೆನ್ನಾಗಿದ್ದೀನಿ.
ನಾನಿದ್ದೀನಿ. ಇವ್ರ್ಯಾವ ದಪ್ಪಾಗಿದೆಯಲ್ಲ ಮಗ? ಕೆನ್ನೆಕು
ಓ
ಅದಕ್ಕ ಅದಕ್ಕೆಲ್ಲ ಊದ್ಕೊಂಡಂಗ್ ಕಾಣಿಸ್ತಾ ಇದೆ ಅದೇ.
ಕೃಷ್ಣೇಗೌಡ್ರೆ, ಕೇಳ್ಸುತ್ತಾ?
ಇವರೇ ನಮ್ಮ ಅಯ್ಯ.
ಹಾಂ, ಏನು
ಕೇಳ್ಸುತ್ತಾ ನಾವ್ ಮಾತಾಡೋದು?
ಹ್ಮ್
ಈಗ ಮಾತಾಡ ಕೇಳ್ತಿದ್ದೆ?
ಕೇಳ್ಸಲ್ಲ.
ಕೇಳ್ತೈತೆ.
ಕೇಳ್ತೀತಾ?
ಹಾಂ ಹಾಂ,
ಆ ಶಾರ್ಪ್ ಆಗಿದ್ದೀರಾ?
ಓ, ಹುಷಾರಾಗಿದ್ದೀನಿ.
ಹಾ
ಏನು ಹುಷಾರ, ಎಲ್ಲಿ ಹೋಗಲ್ಲ, ಹಂಗೆ ಕೂತ್ಕೊಂಡು ಪುರಾಣ ಹೊಡೆಯೋದು.
ಹಾ ಹ್ಮ್ ನೋಡಿ, ಡೇಟಾ ಇಂಜಿನಿಯರ್ ಹೆಂಗ್ ಕೆಲಸ ಮಾಡ್ತವ್ರೆ. ಏನ್ ಇಂಜಿನಿಯರ್? ಡೇಟಾ ಇಂಜಿನಿಯರಾ? ನೋಡಿ ನೋಡಿ, ವರ್ಕ್ ಫ್ರಮ್ ಹೋಮ್ ಈ ರೇಂಜಿಗೆ ಇರುತ್ತೆ.
ಯಾಕ ಹಣ್ಣು
ಕೊಳ್ತೋಗಿರೋದೆಲ್ಲ ಕೊಟ್ಟವ್ರು ನಿಮ್ಮ ಅಜ್ಜಿ ಮನ್ಲಿ.
ಸುಮ್ನಿರ್ತೀರಾ? ಅದ್ ಕೊಳ್ತೋಗಿರೋದ ಹಣ್ಣ್ ಬರದೇ ಹಂಗೆ, ಬಿಲ್ಲೆಣ್ಣು ಹಣ್ಸಿನ ಹಣ್ಣು. ಹೆಂಗ್ ಹೇಳ್ತಾ ಇದಾರೆ ನೋಡ್ರ.
ಕೊಳ್ತೋಗಿರೋದಲ್ಲ, ಸ್ವಲ್ಪ ಏನೋ ಸೈಡಲ್ಲಿ ಏನು ಅಂತಾರಲ್ಲ.
ಬ್ಲಾಗಲ್ಲಿ ಹಾಕ್ಬೇಕಿದನ್ನ. ರುಚಿಯಾಗಿದೆ ಹಣ್ಣು.
ತಡೀರಿ, ನನ್ ಪಪ್ಪಂಗೆ ಹೇಳೋಣ.
ಸಾಕ್ ಸಾಕ್ ಸಾಕ್, ತಿನ್ನಲ್ಲ ಜಾಸ್ತಿ ಬಿಡು.
ಹಣ್ಣು ಮಾತ್ರ ರುಚಿಯಾಗಿದೆ ಬೇಬಿ.
ಹ್ಮ್
ಹ್ಮ್
ರಂಜಿತ ಲುಕ್ಕೇ ಬೇರೆ ತರ ಕಾಣಿಸ್ತಾ ಇದ್ದಾಳಲ್ಲ ಇವಾಗ.
ಹ್ಮ್
ಹ್ಮ್
ಹೇಳು, ಹೇಳಾರ.
ರಂಜಿತಾ ಒಂಥರ ಹೆಂಗ್ ಕಾಣಿಸ್ತಾವಳ ನಂಗೆ ಅಂದ್ರೆ, ಹ್ಮ್ ಸೇಮ್ ಒಂದಿಷ್ಟು ಅಗ್ಲ ಇರೋದನ್ನ ಹಾಕೋ, ನಿನ್ ಫೇಸಿಗೆ ಲುಕ್ ಬರುತ್ತೆ.
ಫಾರಿನ್ ಹುಡುಗಿ
ಇನ್ನ ನಂದಿನ
ನಾನ್ ಮೊನ್ನೆಯಿಂದ ನಂದಿನಿಗೆ ಹೇಳ್ದೆ, ನಂದಿನಿಗ್ ಮೊನ್ನೆ ಚುಚ್ತೀನಿ ಅಂತ, ನಂದಿನಿನೇ ಒಪ್ಲಿಲ್ಲ.
ನಂದಿನ ಅಕ್ಕನೇ ಕೊಡ್ಸಿದ್ದು.
ಹೌದಾ?
ಹ್ಮ್ ಅವಳಿಗೆ ಬೇರೆ ಹಲ್ಲು.
ಪರವಾಗಿಲ್ಲ ಕಣೆ, ಸ್ಮೈಲ್ ಮಾಡೆ.
ಅಲ್ಲ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದ್ದಾಳೆ, ಅದನ್ನೇ ಹೇಳಿದ್ದು. ಏನಿಷ್ಟ
ಒಂದ್ಸಲ ನಗೆ ಹೆಣ್ಣು ನೋಡಕ್ ಬಂದಾಗ ಹೆಂಗ್ತೆ ಹಂಗೆ? ಆದ್ರೆ ನಾಚ್ಕಂತವಳಲ್ಲ ಹುಡ್ಗಿ.
ಏನ್ ಬರೀ ಜ್ಯೂಸಲ್ಲೇ ಮುಗಿಸ್ತಾ ಇದೆಯಲ್ಲ ಮಗ,
ಇಲ್ಲೇ ಇರಿ, ನಿಮ್ಗೆ ಕುರಿ ಹೊಡಿತಾರೆ ಈಗ.
ಇವತ್ತು ಹೊಡಿಯಲ್ಲ.
ನಾನು ಒಬ್ಳೆ ಕುಳ್ಳಿ ಅನ್ಸುತ್ತೆ ಅಲ್ವಾ?
ಅಲ್ಲ, ಹೇರಲ್ಲ,
ನೀವಿಬ್ರು
ಹೌದ್ರಿ.
ಅಂದ್ರೆ ಹಂಗೆ ಲುಕ್ ಸೇಮ್.
ಲುಕ್ಕು ಹಂಗೆ ಐತೆ ಅನ್ಕ ಫುಲ್ಲು.
ಹೀಗೆ ಮಾತಾಡ್ಕೊಂಡು ಹಳೆ ಮನೆಯಿಂದ ಹೊಸ ಮನೆ ಹತ್ರ ಹೋಗ್ತಾ ಇದ್ವಿ. ಹೊಸ ಮನೆ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿ. ಯಾಕೆಂದ್ರೆ ನಾನು ಬಂದು ತುಂಬಾ ದಿನಗಳಾಯ್ತು, ಒಂದ್ ಆರ್ ತಿಂಗಳ ಮೇಲೆ ಆಗಿತ್ತು. ನಾನ್ ಬಂದಾಗ ಫೌಂಡೇಶನ್ ಅಷ್ಟೇ ಮಾಡಿದ್ದು ಮನೆದು. ಇವಾಗ ಎಷ್ಟು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ಅಂತ ಹೇಳಿ ಹೋಗ್ ನೋಡಿದಾಗ ನೋಡಿ ಈ ರೀತಿ ಕನ್ಸ್ಟ್ರಕ್ಷನ್ ಮಾಡಿದ್ರೆ ನನ್ಗಂತೂ ನೋಡಿ ತುಂಬಾ ಖುಷಿ ಆಯ್ತಪ್ಪ. ಯಾಕೆಂದ್ರೆ ನಾವು ಬಹುದಿನದ ಕನ್ಸು, ನಮ್ಮ ಮಾವ ಒಂದ್ ಮನೆ ಕಟ್ತಾ ಇದೆ ಹಳ್ಳಿಲಿ ಅಂತ ಹೇಳಿದಾಗ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳಿ. ನನ್ನ ಮಾವನ್ ಮಗಳಂತೂ ದೊಡ್ಡವಳು, ನನ್ ಮನೆ ಕಟ್ಟೋರ್ಗು ಮದ್ವೆನೇ ಆಗಲ್ಲ ಅಂತ ಹಠ ಹಿಡ್ದಿದ್ಲು.
ಹಾಲಾ ಇಲ್ಲೇನೆ ಅಫ್ಟೇರ್ ಕೊಟ್ಟಿದ್ದೀರಾ? ಓಕೆ, ಇಲ್ಲಿ ಕೆಳಗಡೆ ಎಷ್ಟು ರೂಮು? ಓ, ದೊಡ್ಡದಿದೆಯಲ್ಲ ರೂಮು.
ಹ್ಮ್
ಹ್ಮ್, ಎರಡು ರೂಮ್. ಎಷ್ಟು ಸಾಕಿದ್ದೀರಾ?
ಎರಡು.
ರಂಜಿತನ್ ಮದ್ವೆಗಾ?
ಅಲ್ಲ ಬಸ್ ಹಾಕಿರೋದಂಗೆ.
ಕರೆಕ್ಟ್ ಕಣೆ ಇವ್ರು.
ಡೈನಿಂಗ್ ಹಾಲು, ಇದು ಕಿಚನ್.
ಹ್ಮ್, ಕಿಚನ್. ಓಕೆ, ಕಿಚನ್ ಒಳಗಡೆ ಇದಿರಲ್ವಾ, ಒಲೆ ಇಡ್ಸಲ್ವಾ?
ಇದು ಆಚೆ ಇಲ್ಲಿ ಒಲೆ.
ಇಲ್ಲ.
ಇಲ್ಲಿ ಆ ಕಡೆ ಈ ಕಡೆ ವಾಶ್ರೂಮ್ ಬರುತ್ತೆ. ಇಲ್ಲಿ ಹೊರಗಡೆ ನಾನ್ ವೆಜ್ ಮಾಡ್ಕೊಳಕ್ಕೆ ಇಲ್ಲಿ
ಇಲ್ಲಿ ಒಲೆ.
ಹ್ಮ್,
ಒಲೆ ಬರುತ್ತೆ. ಒಲೆ ಮತ್ತೆ ನಾನ್ ವೆಜ್ ಮಾಡ್ಕೊಳಕ್ಕೆ.
ಕೊಡ್ಕಿ
ಕೊಡ್ಕೆ ಅಲ್ಲಿ ಹಿಂದಕ್ಕೆ.
ತೆಗಿ. ಅಲ್ಲಿ ಬಾವಿ ಕಾಣಿಸುತ್ತಾ? ಈ ಇಲ್ಲೊಂದ್ ಕೆಳಗಡೆ ಒಂದ್
ವಾ, ಒಳ್ಳೆ ವ್ಯೂ ಇದೆ ಬೇಬಿ.
ಅಲ್ಲಿ ಅಲ್ಲೈತೆ.
ಎಲ್ಲ.
ಈ ಇದ್ ಕಾಣಿಸ್ತಿದ್ಯಲ್ಲ
ಆ ಒಂದಂಗ ಅನ್ಸ್ಬಿಡ್ತಪ್ಪ ನನ್ಗೆ.
ಹ್ಮ್ ಹ್ಮ್ ನಾವಿಲ್ಲಿ ಚಿಕ್ಕೂರಲ್ಲಿ ನೀರ್ ಹೊತ್ಕೊ ಬರ್ತಾ ಇದ್ದು. ಆ ಬೆಳಕಿದೆಯಲ್ಲ ಅಲ್ಲ. ಹ್ಮ್ ಹ್ಮ್ ಓಕೆ, ಅಲ್ಲಿಂದ ನೀರ್ ತರ್ತಾ ಇದ್ದು.
ಹ್ಞೂ, ಅಲ್ಲಿ ಬಾವಿ ಐತೆ.
ಹ್ಮ್, ಬಾವಿ ಇತ್ತಲ್ಲ. ಅವ್ವ ಅವ್ವ ಬೈತ್ ಕಳ್ಸದಲ್ಲ ಮಾರಿಗೆ, ಅದ್ಲಿ ತಿನ್ನ ತೀರಿಗೆ ಅರವತ್ತ ಆರಂದ್ರೆ ನನ್ನ ಅಂಡಿಗೆ, ಮೂರಂದ್ರೆ ನನ್ ಕುಂಡಿಗೆ, ಮಣ್ ಮರ ಕಂತೀರಾ, ಹೋಗಿ ಮಕ್ಳ ನೀರ್ ತರಗೆ ಅಂತ
ಈಗ ಅಲ್ಲೆಲ್ಲ ಮುಚ್ಕೊಂಡಿರೋದು. ಅವು ಏನೋ ಬೈತೈತೆ ಅಂತ ನಾನು ಅಕ್ಕ ಗಾದೆ ಅಂತ ಚೆನ್ನಾಗಿ.
ಅಲ್ವಾ? ಅಲ್ಲ ನೀನು, ನಾವು ಅವು ಒಂದಿನ ತಿರುಗ್ಸ್ ಬೈದಿಲ್ಲ. ಸುಷ್ಮಿತೆಗೂ ಅದನ್ನೇ ಹೇಳ್ತಾ ಇದ್ದೆ, ಅವು ಒಂದಿನ ತಿರುಗ್ಸ್ ಬೈದಿಲ್ಲ ಕಣೆ ನಾವು ಅಂತ.
ಇವ್ರಿಗೆ ಎಷ್ಟು ಬೈದೀನಿ ಅಂತ ನಾನು.
ಓ, ಡ್ಯೂಪ್ಲೆಕ್ಸ್ ಮನೆ.
ಎಸ್ ಎಲ್ ಸಿ ಹುಡುಗಿ. ಹ್ಮ್
ಏನ್ರೀ, ನಾವು ಮಾತಾಡ್ಸಂಗಿಲ್ಲ ನೆಕ್ಸ್ಟ್ ಗೌಡ್ರನ್ನ.
ಹೆಂಗ್ ಅಲ್ವಾ? ಇನ್ನ ಸರಣಿಗೆ
ಟಾಂಬಾಯ್
ಹ್ಮ್
ಟೈಲ್ಸು, ರಾಡ್ಗಳು, ನೆಲ್ಲಿಗಳು ಮಾವು ಹಂಗೆ ಆಯ್ತಲ್ಲ ಕುಸ್ಮೋಗೆ.
ಎಲ್ಲ
ಮೇ
ಹಳ್ಳಿ ಮನೆ ಅಂದ್ಮೇಲೆ ಕುರಿ, ಕೋಳಿ, ಹಸು ಎಲ್ಲ ಕಾಮನ್. ಹಾಗಾಗಿ ನಮ್ಮ ಮಾವನ್ ಮನೇಲೂ ಎರಡು ಕುರಿಗಳನ್ನ ಸಾಕಿದ್ರು, ಮುದ್ದಾಗಿತ್ತು. ನಾನು ಹಿಡ್ಕೊಂಡು ಫೋಸ್ ಕೊಟ್ಟಿದ್ದಾಯ್ತು. ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ದು. ಇದು ಫೈವ್ ಬೆಡ್ರೂಮ್ ಡೂಪ್ಲೆಕ್ಸ್ ಮನೆ. ಮನೆ ನೋಡ್ತಾ ಇದ್ದು ಹಾಗೆ ಪಕ್ಕದ ಮನೆಯವ್ರು ಬಂದೇ ಬಿಟ್ರು.
ಇದ್ರಾ?
ಎಷ್ಟು ದಿವಸ ಆಗಿತ್ತು ಮಗ ನೋಡಿ ನೀನವ.
ಹ್ಮ್ ಹೌದು, ನಿಮ್ಮನ್ನ ನೋಡಿ ತುಂಬಾ ದಿನಗಳಾಯ್ತು.
ಅಲ್ಲ ಪಾಪ, ಅವ್ರು ಯಾರೋ ಹೊರಗ್ನಾರು ಅನ್ಕೊಂಡ್ಬಿಟ್ಟಾರ ಅದಕ್ಕೆ. ಹಾ, ಅಲ್ಲಿ ನಿಮ್ಮಂಗೆ ಅರ್ವೆ ಗಿರ್ವೆ ಉಟ್ಕೊಳಲ್ಲ, ಹಾ, ಅದಕ್ಕೆ ಗೊತ್ತಾಗಲ್ಲ ಏನ್ ಮಾಡೋದು.
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತು.
ಗಂಡಸ್ರ ಕಣ್ಣಂಗ್ ಕಾಣ್ತಾಳಲ್ವಾ?
ನೀವಿದ್ದೀರಲ್ಲ. ಊಟ ಆಯ್ತಾ?
ಇಲ್ಲ.
ಹ್ಮ್, ಬರ್ತೀನಿ ಬರ್ತೀನಿ.
ಬಾ ಮನೆಗೆ.
ಪುಳ್ಚಾರ್ ತಿನ್ನಕ್ ನಾನ್ ಬರಲ್ಲ, ಮಂಗ್ಳೂರ್ ಬರೋದಾ? ಆಯ್ತು. ಹ್ಮ್ ಹ್ಮ್.
ಹ್ಮ್
ಹ್ಞೂ, ಮಂಗಳವಾರ ಸಾರಿ.
ಹಾ ತೆಗ್ದಿದ್ದೀನಿ ಬಿಡಮ್ಮ, ಹಂಗೆ ಇರು ಒಂದ್ ನಿಮಿಷ.
ಮೂರ್ ಜನಕ್ಕೂ ಒಂದೊಂದು. ಹ್ಮ್ ಹ್ಮ್ ಹ್ಮ್. ಕೆಳಗಡೆ ಎರಡು ರೂಮು, ಇಲ್ಲಿ ಮೂರ್ ರೂಮ್ ಮಾಡಿದ್ದಾರೆ. ಇರೋರ್ ಮೂರ್ ಮಕ್ಳು, ಒಂದ್ ಅತ್ತೆ ಮಾವಂಗೆ. ಮದ್ವೆ ಆದ್ಮೇಲೆ ಎಲ್ಲಾ ರೂಮು ಖಾಲಿ ಖಾಲಿ ಅಲ್ಲ. ಏ
ನಗ್ತಾ ಇರ್ತೀವಿ, ಕಾಲು ಎಳ್ಕೊಳ್ತಾ ಇರ್ತೀವಿ. ನಾವ್ ಯಾವಾಗ್ಲೂ ಹೀಗೇನೆ. ನಾವು ಮತ್ತೆ ನಮ್ಮ ಮಾವನ ಮಕ್ಳು ಸೇರಿದಾಗ ಯಾವಾಗ್ಲೂ ಹೀಗೆ ನಗು ಮಾತು ಎಂತೂ ನಾನ್ ಸ್ಟಾಪ್ ಮಾತಾಡಿದ್ದೆಯಾ, ನಕ್ಕಿದ್ದೆಯಾ. ಅದ್ರ ಜೊತೆಗೆ ಮನೆ ಯಾವ ರೀತಿ ಎಲ್ಲ ಹೇಗೆ ಏನು ಪ್ಲಾನ್ ಎಲ್ಲ ಕೇಳಿದ್ದು.
ಹ್ಮ್ ಅಂತೂ ಇಂತೂ ನಿನ್ ಕನ್ಸು ಈಡೇರ್ತಾ? ಹ ಮ ಎಂತ ಮನೆ ಕಟ್ಟಾದ್ಮೇಲೆ ಮದ್ವೆ ಆಗೋದಂತ ಆಟ ಹಿಡ್ದಂತ ಹುಡ್ಗಿ ಇವಳು. ಯಾಕೆಂದ್ರೆ ಹಳೆ ಮನೆ ಅದು ಬಿದ್ದೋಗ್ತಾ ಇತ್ತು, ದುಡ್ಡು ಶಾರ್ಟೇಜ್ ಆಗಿ ಪಾಪ ಇವಾಗ ಮನೆ ಕಟ್ತಾ ಇದ್ದಾರೆ.
ನಾವು ಮತ್ತೆ ನಮ್ಮ ಮಾವನ ಮಕ್ಳು ಸೇರಿದ್ರೆ ನಗು ಮತ್ತೆ ಮಾತಿಗೇನ್ ಕೊರತೆ ಇಲ್ಲ.
ಟೇಪ್ ಬಂದೈತೆ ಒಳ್ಳೆ, ಇದನ್ ಮಾಡಿಸ್ತಾ ಎಂತ ಟ್ರೀಟ್ಮೆಂಟ್ ಅದು?
ಚಿಕ್
ಓ, ಬೋಟೆಕ್ಸ್ ಮಾಡ್ದಂಗ ಆಗೈತೆ ಅದು.
chin cut
ಹ್ಮ್, chin cut laser treatment.
surgery surgery
ಇಲ್ಲಿ ನೋಡಿ, chin cut laser treatment surgery ಮಾಡಿಸ್ದಂಗ ಆಗಿದೆ ಅದು.
Bollywood Bollywood celebrity.
ಹಾ, ನೆಕ್ಸ್ಟ್ ಬಾಲಿವುಡ್ ಸೆಲೆಬ್ರಿಟಿ ಪಾ.
ಕಾಲೆಳಿತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ನಗ್ತಾ ಇರ್ತೀವಿ. ಆ, ಅಲ್ಲೊಂದ್ ಇಲ್ಲೊಂದ್ ಮನೆಗಳಿದೆ, ಸುತ್ತ ಕಾಫಿ ತೋಟ. ಯಾವಾಗ ಕನ್ಸ್ಟ್ರಕ್ಷನ್ ಮುಗಿಯುತ್ತೆ ಏನೋ ಗೊತ್ತು. ಇವಾಗ ಸದ್ಯದಲ್ಲೇ ಮಳೆ ಸ್ಟಾರ್ಟ್ ಆಗುತ್ತೆ. ನಾನು ಬೇಗ ಕನ್ಸ್ಟ್ರಕ್ಷನ್ ಮುಗಿಸ್ಕೊಳ್ಳಿ ಅಂತ ಹೇಳಿ ನಾವು ಇವಾಗ ಮನೆ ನೋಡ್ಕೊಂಡು ಹೊರಟಿದ್ದಾಯ್ತು.
ನೋಡಿ, ನಾಲ್ಕು ಜನ ಹುಡುಗಿರು ಎಷ್ಟು ರೌಡಿಸಮ್ ಮಾಡ್ತಾರೆ ಈ ಊರಲ್ಲಿ.
ಅಲ್ವಾ?
ಮತ್ತೆ
ಮುದ್ದೆ ನೋಡಿ.
ಹೀರೋ ಇಂಟ್ರೊಡಕ್ಷನ್ ಈಗ್ಲೇನಾ ಹಂಗ?
ನಮ್ಮ ಮಾವ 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 ದೊಡ್ಡ ಮಾವ. ನಾವು ಇವಾಗಷ್ಟೇ ಬಂದಿದ್ದ,
ಅಲ್ಲ, ಹೀರೋ ಇಂಟ್ರೊಡಕ್ಷನ್ ಶೂಟ್ ಮಾಡ ಅಂದ್ರೆ ಗಾಡಿನೇ ನಿಂತೋಯ್ತಲ್ಲ ಅಲ್ಲೇ.
ಇವಾಗ ಬಂದು ಮಾವ. ಇಲ್ಲೇ ವನ್ವಳ್ಳಿಗೆ ಹೋಗಿದ್ದು, ಸಂದರ್ಶನ ಮಾಡೋಣ ಅಂತೀವಿ. ವೆಂಕಟೇಗೌಡ್ರು ಶಾಪ್ ಶೂಟರ್ ಅವ್ರ ಮನೆಗೆ ಹೋಗಿದ್ದೆ.
ಇದ್ರ ಇದ್ರ ಹಲಸಿನ ಹಣ್ಣು.
ಎಂತದಿದು? ಓ, ಹಲಸಿನ ಹಣ್ಣು ತಂದಿದ್ದೀರಾ?
ಬೀಳುವ ಬೀಳುವ
ಏನೇನ್ ಬಾಯಲೆಲ್ಲ ಭಾರಿ ಜೋರ ಐತಲ್ಲ.
ಅಡಿಕೆ.
ಬರ್ತೀವಿ ಮನೆ. ಇದು ನಮ್ಮ ಪುಟ್ಟಮಾವರ ಮನೆ, ಅಮ್ಮನ್ ತಮ್ಮನ್ ಮನೆ. ಏನ್ ಮಾವ, ಎಂತ ಏನ್ ಗಡ್ಡೆ ಎಲ್ಲ ಬಿಡ್ಕೊಂಡು ಏನಿದು?
ಅದೊಂದು ಹರಕೆ.
ಏನ್ ಹರಕೆ?
ಅಲ್ಲಿ ಏನು ಮಾಡ್ತಾವ.
ವಿಡಿಯೋ ಮಾಡಿ ಫೇಮಸ್ ಮಾಡ್ತೀನಿ ನಿಮ್ನ. ನೀವು ಬೆಳ್ ಬೆಳಗ್ಗೆ ಪರ್ಫ್ಯೂಮ್ ಹಾಕೊಂಡಿದ್ದೀರಲ್ಲ.
ಹಾಂ ಹಾಂ, ಮಡಿಕೆ.
ಆ, ನಮ್ಮತ್ತೆ ಏನೋ ತೋಟದಲ್ಲಿ ಕೆಲ್ಸ ಇದೆ ಅಂತ ಹೋಗಿದ್ರು.
ನಮ್ಮ ಮಾವ.
ಹ್ಞೂ.
ನಮ್ಮ ಮಾವನ್ ಜೊತೆ ಹೇಗೆ ಫನ್ ಆಗಿ ಮಾತಾಡ್ಕೊಂಡು, ನಮ್ಮತ್ತೆ ಹೊರಗಡೆ ಹೋಗಿದ್ರು ತೋಟದ ಕೆಲ್ಸ ಇದೆ ಅಂತ ಹೇಳಿ.
ಹ್ಮ್
ಹಾಗಾಗಿ ನಮ್ಮ ಮಾವನ್ ಜೊತೆನೆ ಮಾತಾಡ್ಕೊಂಡು ಹೇಗ್ ನಡೀತಾ ಇದೆ, ಹೇಗೆ ಲೈಫ್ ಅಂತೆಲ್ಲ ಕೇಳ್ಕೊಂಡಿದ್ದಾಯ್ತು. ಆ ಮನೆ ಎಲ್ಲ ನೋಡ್ದೆ ಹೇಗೆ ಇಟ್ಕೊಂಡಿದ್ದೆ ನಮ್ಮ ಮಾವ ಅತ್ತೆ ಇಲ್ದಿರೋ ಸಂದರ್ಭದಲ್ಲಿ ಅಂತ ಹೇಳಿ ನೋಡಿದ್ದು.
ನೋಡಿ, ಮನೇಲಿ ಹೆಂಗಸಿಲ್ಲ ಅಂದ್ರೆ ಅನ್ನ ಬಡಿಸ್ಕೊಂಡಿದ್ದಾರೆ, ಮುಚ್ಚಿಟ್ಟಿಲ್ಲ ಮಾವಿ. ಎಂತಕ್ ಮಾವ ಮುಚ್ಚಿಡ್ಬೇಕಲ್ಲ. ಜಾಗಣ ಯಾಕೆ ಸ್ಲಿಪ್ಪರ್ ಕಂಡು ತಿಂತಾ ಇದೀರಾ? ಚಪ್ಪಲಿ ಹಾಕೊಂಡ್ ತಿಂತಾ ಇದೀರಲ್ಲ.
ಹೂವು ಹಿಂಗ್ ಗೊತ್ತವ, ಇಲ್ಲಿ ಬಿಚ್ಚದ್ ಬೇಡ, ಕೆಲ್ಸಕ್ಕೆ ಹೋಯ್ತವಲ್ಲ.
ಹ್ಮ್ ಹಾ.
ಅಲ್ಲಿ ಗಾಡಿ ಎಲ್ಲ ಐತಲ್ಲ ನೋಡುವ, ಗಾಡಿ ಎಲ್ಲಿ ಐತಲ್ಲ ಅಪ್ಪಾಚಿ.
ನೀವು ನೀವು ಡ್ರೈವರು?
ನಮ್ದು ಡ್ರೈವರು.
ಅಪ್ಪಚ್ಚಿ ಹೋದಾರ ಪಾಪಚ್ಚಿ ಅಲ್ಲಿ.
ಪಾಪಾಜಿ.
ಹ್ಮ್, ಅಪ್ಪಚ್ಚಿ ಹೋದವರು ಅಷ್ಟೇ. ಆಯ್ತು, ತಿನ್ನಿ ತಿನ್ನಿ ತಿನ್ನಿ.
ಡೆಲ್ಲಿ ಹೋಗ್ತೀಯೋ ಇಲ್ಲಿ ಎಲ್ಲಿ ಹೋಗ್ತೀಯೋ?
ಏ, ನಾನು ಇವಾಗ ಕಾರ್ ಡ್ರೈವಿಂಗ್ ಕಲ್ತಿದ್ದೀನಿ ಮಾವ. ನಾನೇ ಕಾರ್ ಡ್ರೈವ್ ಮಾಡ್ಕೊಂಡ್ ಬಂದಿದ್ದೆ ರಂಜಿತಾ.
ಮಾಡು, ಅದು ಖುಷಿ ಅದು.
ಹೂವಾಗಿ ನೀರು ಹೊಡ್ತಿದ್ವಿ, ಆಮೇಲೆ ಮಳೆ ಬಂತಲ್ಲ, ಇದು ಹೀಚು.
ಅಲ್ಲ, ಹೂವೆಲ್ಲ ಬಿಟ್ಟು ಹೋಗಾಯ್ತು.
ಹ್ಮ್, ಹೂವಾಗಿ ಹೀಚಾಗಿತ್ತು, ಇನ್ನೆಲ್ಲಿ ಹೂವು.
ಹ್ಮ್, ಅಲ್ಲ, ಪ್ರತಿ ಸಲ ಸುಗ್ಗಿಲಿ ಹೂವಿರೋದಲ್ಲ.
ಅವಾಗ ಅಂದ್ರೆ ಹಿಂದೆ ಮಳೆ ಆಗಿರೋದು, ನಾವು ನೀರು ಹೊಡೆಸ್ತಿದ್ವಿ.
ಹ್ಮ್.
ಇಲ್ಲೇ ಮನೆ ಹತ್ರ ಇರೋ ತೋಟದಲ್ಲಿ ಸ್ವಲ್ಪ ಕಾಫಿ ಹಣ್ಣು ಮತ್ತೆ ಮೆಣಸು ಅಷ್ಟೇ ಬೆಳೆದಿದ್ದಾರೆ. ಇನ್ನೆಲ್ಲ ಅಲ್ಲಿ ಬೇರೆ ತೋಟದಲ್ಲಿದೆ. ಎಷ್ಟು ಬಂದಿತ್ತು ಈ ಸಲ, ಹೇಗೆ ಏನು ಇಳುವರಿ ಎಲ್ಲ ಮಾತಾಡ್ಕೊಂಡು ನಮ್ಮ ಅವ್ವ, ನಾನು, ಮಾವನ್ ಮಕ್ಳು ಎಲ್ಲ ಸೇರ್ಕೊಂಡು ಮಾವನ್ ಜೊತೆ ದೊಡ್ಡ ಮಾವನ್ ಮನೆಗೆ ಹೊರಟು. ಪುಟ್ಟ ಮಾವ ಮತ್ತೆ ಆಕಾಶು ತುಂಬಾ ಕಷ್ಟ ಸುಖಗಳನ್ನ ಮಾತಾಡ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ರೆ, ಅಲ್ಲಿ ತೋಟದ ಮನೆ ಅಕ್ಕಪಕ್ಕ ಮನೆನೇ ಆಗಿರೋದ್ರಿಂದ ನಮ್ಮ ದೊಡ್ಡ ಮಾವ ನಮ್ಗೋಸ್ಕರ ಸ್ಪೆಷಲ್ ಆಗಿ ಏನೋ ತಂದಿದ್ರು. ಏನ್ ಗೊತ್ತಾ ನೋಡಿ, ಹಸಿರು ತಗೊಬಂದಿತ್ತು. ಒಂದ್ ಗಾದೆ ಮಾತು ಕೇಳಿದ್ರಲ್ವಾ, ಹಸ್ತು ಹಲ್ಸ್ ತಿನ್ನು, ಉಂಡು ಮಾವು ತಿನ್ನು ಅಂತ ಹೇಳಿ. ನಮ್ದು ಊಟ ಆಗಿರ್ಲಿಲ್ಲ, ಹಾಗಾಗಿ ಹಸಿನ ಹಣ್ಣು ತಿನ್ನೋಣ ಅಂತ ಹೇಳ್ಬಿಟ್ಟು this is the right time ಅಂತ ಹೇಳಿ ನಾವು ಫಸ್ಟ್ ಹಸಿನ ಹಣ್ಣು ತಿನ್ನೋ ಕೂತ್ಕೊಂಡು ನಮ್ಮ ಮಾವನ್ ಮಗ್ಳಂತೂ ಹಲಸಿನ ಹಣ್ಣು ಬಿಡ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದು. ಇದು ನಮ್ ಕಡೆ ಈ ಹಣ್ಣನ್ನ ಬಿಳುವನ ಹಲಸಿನ ಹಣ್ಣು ಅಂತ ಹೇಳ್ತೀವಿ, ಬಿಳುವ ಅಂತ ಹೇಳ್ತೀವಿ.
ಬೀಜ ಎಲ್ಲ ಸೇರ್ಸ್ ನುಂಗಿ ಸರಿ.
ಏನ್ ಮಾವ?
ಎಲ್ಲ ನನ್ನ ಕಾಮಿಡಿ ಪೀಸ್ ಮಾಡ್ಕೊಡ್ತಾರಪ್ಪ ಇಲ್ಲಿ.
ಬನ್ನಿ, ಎಲ್ಲ ತಿನ್ ಬನ್ನಿ.
ನಾವು ತಿಂತೀವಿ.
ನಾವೇನು ಒಂದ್ ತಿಂತೀವಮ್ಮ?
ಎಷ್ಟು ಬೇಕಷ್ಟು ತಿನ್ನಿ, ಮಿಕ್ಕಿದ ದನಿ ಹಾಕ್ತೀನಿ.
ಹಸಿದೀವಲ್ಲ.
ಇದು ಹಿಂಗೇನ ಹಣ್ಣಾಗೋದು?
ಮೂರಿವೆ ಮೂರಿವೆ.
ಹಿಂಗೆ.
ಇದು ಹಿಂಗೆ ಬೇರೆ ಜಾತಿ ಬೇರೆ.
ಇನ್ನೊಂದು ಬಿಡ್ಸ್ಕೊಂಡ್ ತಿನ್ನೋದು ಅದ್ ಬೇರೆ ತರ.
ಇದು ಒಳ್ಳೇದು ಹೆಲ್ತಿಗೆ, ಅದು ಹೊಟ್ಟೆ ನೋವು ಬರ್ತದೆ ಒಂದೊಂದು ಕಾಯಿ.
ಹ್ಮ್, ನನ್ ಲೈಫಲ್ಲಿ ಫಸ್ಟ್ ಟೈಮ್ ಈ ತರ ಹಣ್ಣು ತಿಂತೀನಿ.
ಮತ್ತೆ ಗಟ್ಟಿ ಬರುತ್ತಲ್ಲ, ಮಾಮೂಲಿ ಎಲ್ಲಾ ಕಡೆ ಮಾರಾಟ ಆಗುತ್ತಲ್ಲ, ಅದನ್ನ ಬಕ್ಕೆ ಅಂತ ಹೇಳ್ತೀವಿ.
ಇದು ನಮ್ಮನ್ನ ಹಸುಗಳು ಮಾಡ್ಕೊಂಡಾರೆ,
ಏ ಎಂತದಿಲ್ಲ.
ಮಿಕ್ಕಿದ್ದ ಹಸಿಗಾಕ್ತಾರಂತೆ. ಹಂಗಾಗಿ ನಾವ್ ತಿಂತಾ ಇರೋರು.
ನನಗೆ ಅಂತ ತಂದಿದ್ದ ಈ ದನ ಬರ್ತದೆ, ನಂಗೇನ್ ಗೊತ್ತು?
ಇದಕ್ಕಿಂತ ಮರ್ಯಾದೆ ಬೇಕಾ? ಇದಕ್ಕಿಂತ ಮರ್ಯಾದೆ ಬೇಕಾ ನಮಗೆ?
ಕಾಮಿಡಿ ಕೇಳ.
ಈ ತರ ಹಣ್ಣು ನೀವೇನಾದ್ರೂ ತಿಂದಿದ್ರೆ ನಮಗೆ ಕಮೆಂಟ್ಸ್ ಮಾಡಿ. ನಮ್ ಕಡೆ ಈ ಹಣ್ಣು ಯೂಶಲಿ ಬಿಟ್ಟೇ ಬಿಡುತ್ತೆ ಈ ಹಸಿರಣ್ಣು ಸಂದರ್ಭದಲ್ಲಿ. ಬಿಳೆ ಮೆಣಸಿನ ಹಣ್ಣು ಅಂತ ಹೇಳ್ತೀವಿ. ಇದ್ರಲ್ಲಿ ಕಡುಬು, ಪಾಯಸ, ದೋಸೆ, ಆ, ಮಕ್ಳಿಗೆ ಇಷ್ಟ ಆದಂತ ಬೇರೆ ಬೇರೆ ತಿಂಡಿಗಳನ್ನ ಮಾಡ್ಕೊಡ್ತಾರೆ. ನಿಮ್ ಕಡೆ ಈ ಬಿಳುವ ಮೆಣಸಿನಲ್ಲಿ ಏನೆಲ್ಲ ಮಾಡ್ತಾರೆ ಹೇಳಿ. ಆಕಾಶ್ ಅಂತ ಇದನ್ನ ಫಸ್ಟ್ ಟೈಮ್ ತಿಂತಿರೋದಂತ ಹೇಳಿದ್ರೆ ನಮ್ಮ ಮಾವ ಫನ್ ಮಾಡ್ತಾ ಇತ್ತು, ಆಕಾಶ್ ಅವ್ರ ಕಾಲ್ ಎಳಿತಾ ಇತ್ತು ನೋಡಿ. ಹೀಗೆ ಅಜ್ಜಿ ಮನೇಲಿ ಊಟ ಮಾಡ್ಕೊಂಡು ನಾವು ಚಿಕ್ಕ ವಯಸ್ಸಲ್ಲಿ ಬಾವಿ ನೀರ್ ಸಿಗ್ತದಂತ ಜಾಗಕ್ಕೆ ಹೋದು. ಅಜ್ಜಿ ಮನೆ ಹಿಂದೆನೆ ಆ ಬಾವಿ ಬರ್ತಾ ಇತ್ತು. ಆದ್ರೆ ಇವಾಗ ಬಾವಿ ಇದೆ, ಬಾವಿ ತುಂಬಾ ನೀರಿದೆ, ಸೇದವ್ರೇ ಯಾರು ಇಲ್ಲ. ಚಿಕ್ಕ ವಯಸ್ಸಲ್ಲಿ ಅಜ್ಜಿ ಮನೆಗೆ ಹೋಗೋದೇ ಒಂದ್ ರೀತಿ ಸಂಭ್ರಮ. ರಜಾ ಬಂತು ಅಂತ ಹೇಳಿದ್ರೆ ಎಲ್ಲಾ ಕಾಯ್ತಾ ಇತ್ತು. ಆ, ಇವಾಗಿನ ಜನರೇಷನ್ ಅದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಳ್ತಾ ಇದೆ.
ನನ್ಗಂತೂ ನಮ್ಮ ಅಜ್ಜಿ ಮನೆ ಇವಾಗ್ಲೂ ಹೋದ್ರೆ ಹಳೆ ನೆನಪುಗಳೆಲ್ಲ ಮರುಕಳಿಸಿ ಬಂದೇ ಬರುತ್ತೆ. ಊಟ ಮಾಡ್ಕೊಂಡು ಅತ್ತೆ ಮಕ್ಳ ಜೊತೆ ಎಲ್ಲ ಮಾತಾಡಿ, ಮಾವನ್ ಜೊತೆ ಫನ್ ಮಾಡ್ಕೊಂಡು ಮತ್ತೆ ಮುಂದಿನ ಶೂಟಿಂಗ್ ತಯಾರಿ ಮಾಡಿದ್ದಾಯ್ತು. ಇವತ್ತು ನಮ್ಮ ಮನೆ ಸುತ್ತಮುತ್ತನೇ ಎರಡ್ ಮೂರ್ ಶೂಟಿಂಗ್ ಪ್ಲಾನ್ ಮಾಡ್ಕೊಂಡಿದ್ದು. ಬೆಳಿಗ್ಗೆ ಶೂಟಿಂಗ್ ಮುಗಿಸ್ಕೊಂಡು ಮತ್ತೆ ಮಧ್ಯಾಹ್ನ ಅಜ್ಜಿ ಮನೆಗ್ ಬಂದು ಮತ್ತೆ ಇವಾಗ ಎರಡು ಶೂಟಿಂಗ್ ಇದೆ, ಅದಕ್ಕೆ ರೆಡಿ ಆಗ್ಬೇಕು. ಅಜ್ಜಿ ಮನೆ, ಅಜ್ಜಿ ತಾತ ಅಂತ ಹೇಳಿದ್ರೆ ನಾವ್ ಎಷ್ಟೇ ದೊಡ್ಡವರಾದ್ರೆ ಕೂಡ ಅವರಿಗೆ ನಮ್ಮ ಮೊಮ್ಮಕ್ಳು ಹೆಚ್ಚು. ನಮ್ಮ ಅಯ್ಯ ನಮ್ಮನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಊರ್ ಸುತ್ತಿಸ್ತಾ ಇದ್ದಿದ್ದು. ತೋಟದಲ್ಲಿ ಬೆಳೆದಂತ ಕಿತ್ಳೆ ಹಣ್ಣು, ಹಲಸಿನ ಹಣ್ಣು ಎಲ್ಲವನ್ನ ನಮಗೆ ಕುಯ್ದು ಕೊಡ್ತಾ ಇದ್ಲು. ಅಜ್ಜಿ ಮಾಡ್ತಾ ಇರೋಂತಹ ಬಿಸಿ ಬಿಸಿ ತಿಂಡಿಗಳು ಎಲ್ಲಾ ನೆನಪಿಗೆ ಬಂತು ನನ್ಗೆ. ಆದ್ರೆ ಏನ್ ಮಾಡೋದು, ಹೊರಡ್ಲೇಬೇಕು. ಮತ್ತೆ ಸಿಗ್ತೀನಿ ಅಂತ ಹೇಳಿ ಎಲ್ರಿಗೂ ಬಾಯ್ ಮಾಡಿ ನನ್ನ ಮುಂದಿನ ಪಯಣಕ್ಕೆ ಹೋದೆ. ನಿಮ್ಗೆ ಅಜ್ಜಿ ಮನೆಗೆ ಹೋದಾಗ ಏನೆಲ್ಲ ನೆನಪಾಗುತ್ತೆ, ಅದ್ರ ಜೊತೆಗೆ ನಾನೊಂದ್ ಎಲ್ರಿಗೂ ಹೇಳ್ತೀನಿ, ಎಷ್ಟೇ ಬ್ಯುಸಿ ಇದ್ರು ಕೂಡ ವರ್ಷಕ್ಕೊಮ್ಮೆ ಆದ್ರೂ ಸರಿ ಅಜ್ಜಿ ಮನೆಗೆ ಹೋಗ್ ಬನ್ನಿ, ಅಲ್ಲಿ ಸಿಗೋ ಮಜಾನೇ ಬೇರೆ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವ್ಲಾಗ್ಲಿ. Thank you, take care, bye.